ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಅಪ್ಡೇಟ್. ರಸ್ತೆಯಲ್ಲೇ ಬಿದ್ದಿದೆ ಪೊಲೀಸ್ ಕ್ಯಾಪ್. ಘಟನೆಯ ಸಮಯದಲ್ಲಿ ಸ್ಥಳದಲ್ಲಿ ಕೇವಲ ಐನೂರು ಪೊಲೀಸರಿದ್ರು. ಸಾವಿರಾರು ಜನ ಬರುವಂತಹ ರ್ಯಾಲಿ, ಲಕ್ಷಾಂತರ ಜನ ಪಾಲ್ಗೊಂಡಿದ್ದಂತಹ ರ್ಯಾಲಿಯಲ್ಲಿ ಕೇವಲ ಐನೂರು ಜನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು. ಈ ಘಟನೆಯನ್ನ ನಿಭಾಯಿಸೋದಕ್ಕೆ ಪೊಲೀಸರು ಹರಸಾಹಸ ಪಟ್ಟಿದ್ರು. ಈ ಸಮಯದಲ್ಲಿ ಪೊಲೀಸರಿಗೂ ಕೂಡ ಗಾಯಗಳಾಗಿತ್ತು. ಕಾಲ್ತುಳಿತದ ಸ್ಥಳದಿಂದ republickannada ಅಲ್ಲಿನ ಚಿತ್ರಣವನ್ನ ಕಟ್ಟಿಕೊಡುವ ಗ್ರೌಂಡ್ ರಿಪೋರ್ಟ್ ಕೊಡ್ತಾ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಪೊಲೀಸ್ ಕ್ಯಾಪ್ ಬಿದ್ದಿರ್ತಕ್ಕಂಥದ್ದು. ಯಾವ ರೀತಿನಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಈ ಘಟನೆಯಲ್ಲಿ ಸಾಕಷ್ಟು ತೊಂದರೆಯನ್ನು ಅನುಭವಿಸಬೇಕಾಯ್ತು.
ಇದೇ ಇಪ್ಪತ್ತೇಳನೇ ತಾರೀಕು ತಮಿಳುನಾಡಿನ ವೆಲ್ಲಿಸಾಮಿಪುರಂನಲ್ಲಿ ಆಗಿರುವಂತಹ ಭೀಕರ ಕಾಲ್ತುಳಿತ ಪ್ರಕರಣದಲ್ಲಿ ಪೊಲೀಸರ ವೈಫಲ್ಯದ ಬಗ್ಗೆ ಒಂದಿಷ್ಟು ಜನ ಮಾತಾಡ್ತಾ ಇದ್ದಾರೆ. ಆದ್ರೆ ಪೊಲೀಸರು ಇಲ್ಲಿ ಐನೂರು ಸಂಖ್ಯೆಯಲ್ಲಿದ್ರು. ಸುಮಾರೊಂದು ಒಂದು ಲಕ್ಷ ಜನ ಸೇರುವಂತ ಕಾರ್ಯಕ್ರಮದಲ್ಲಿ ಅಷ್ಟು ಜನ ಪೊಲೀಸರು ಸಾಕಾಗ್ಲಿಲ್ಲ ಅನ್ನೋದು ಕೂಡ ಒಂದು ವಿಚಾರ ಇದೆ. ಇದರ ನಡುವೆ ಪೊಲೀಸರು ಎಷ್ಟರ ಮಟ್ಟಿಗೆ ಹರಸಾಹಸ ಪಟ್ಟಿದ್ರು ಅನ್ನೋದಕ್ಕೆ ಸಾಕ್ಷಿ ಎಂಬಂತೆ ಇಲ್ಲಿ ಸಿಕ್ಕಿರುವಂತ ಪೊಲೀಸರ ಒಂದು ಟೋಪಿ ನೋಡಿ. ನೋಡಿ, ಪೊಲೀಸರ ಟೋಪಿ ಎಷ್ಟು ಎಷ್ಟು ಜನ ತುಳಿದುಕೊಂಡು ಹೋಗಿದ್ರೋ ಗೊತ್ತಿಲ್ಲ. ಪಾಪ ಆ ಪೊಲೀಸ್, ಈ ಟೊಪ್ಪಿ ಧರಿಸಿದಂತ ಪೊಲೀಸ್ ಸಿಬ್ಬಂದಿ ಎಷ್ಟು ಹೆಣಗಾಡಿದ್ರೋ ಗೊತ್ತಿಲ್ಲ. ಬಹುತೇಕ ಪೊಲೀಸರಿಗೂ ಕೂಡ ಇದರಲ್ಲಿ ಗಂಭೀರ ಗಾಯಗಳಾಗಿದೆ. ಅವರು ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇದೊಂದು ಟೋಪಿ ಸಾಕು, ನಿಮ್ಗೆ ಅರ್ಥ ಆಗತ್ತೆ ಈ ಪ್ರಕರಣದ ತೀವ್ರತೆ ಮತ್ತು ಪೊಲೀಸರು ಆ ಸಮಯವನ್ನ ನಿಭಾಯಿಸೋದಕ್ಕೆ ಎಷ್ಟೆಲ್ಲ ಹರಸಾಹಸ ಪಟ್ಟಿದ್ರು ಅನ್ನೋದಕ್ಕೆ ಇದೊಂದು ಟೋಪಿ ಸಾಕು. ಪೊಲೀಸರ ಕ್ಯಾಪ್ ಇದು. ಅವತ್ತು ದುರಂತ ಆದಂತ ಸಮಯದಲ್ಲಿ ಜನ ಹೇಗೆಲ್ಲ ನರಳಿ ನರಳಿ ಸತ್ತಿದ್ರು ಅಂತ ಹೇಳೋದಕ್ಕೆ ಇದೊಂದು ಟೋಪಿ ನಿಮ್ಗೆ ಅರ್ಥ ಆಗತ್ತೆ ಅಂತ ಅನ್ಸುತ್ತೆ. ಈ ಟೋಪಿ ನೋಡಿ ಎಷ್ಟು ಮಡಚ್ ಹೋಗಿದೆ. ತಮಿಳುನಾಡು ಪೊಲೀಸರ ಈ ಟೋಪಿ ಇದೇ ಸ್ಥಳದಲ್ಲಿತ್ತು. ನಾವು ಅದನ್ನ ಐಡೆಂಟಿಫೈ ಮಾಡಿದ್ವಿ. ಬಹುತೇಕ ಪೊಲೀಸರು ಕೂಡ ಇದರಿಂದ ಗಾಯಗೊಂಡಿದ್ದಾರೆ. ಅವರಿಗೆ ಚಿಕಿತ್ಸೆ ಈಗ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ಆ ಮೂಲಕ ಈ ದುರಂತ ಪ್ರಕರಣ ಇದೆಯಲ್ಲ, ಹಿಂಗಾಗಿರುವಂತ ಘಟನೆ, ಇದು ಯಾರೂ ಕೂಡ ಇದನ್ನ ಬಹುಶಃ ಯಾರು ಊಹಿಸಿಕೊಳ್ಳಿಕ್ಕೂ ಕೂಡ ಸಾಧ್ಯ ಆಗಿರ್ಲಿಕ್ಕಿಲ್ಲ. ಇದರಲ್ಲಿ ಪೊಲೀಸರು ಎಷ್ಟು ಹರಸಾಹಸ ಪಟ್ಟರು ಜನರನ್ನ ಕಂಟ್ರೋಲ್ ಮಾಡೋದಕ್ಕೆ ಅನ್ನೋದಕ್ಕೆ ಸಾಕ್ಷಿನೇ ಈ ಒಂದು ಟೋಪಿ. ನೋಡಿ, ನಮ್ಮ ವಿಜಯ್ ಲೋಹಿತ್ ನಿಮ್ಗೆ ತೋರಿಸ್ತಾರೆ, ಝೂಮ್ ಮಾಡಿ ತೋರಿಸ್ತಾರೆ ನೋಡಿ, ಇದೇ ಟೋಪಿ. ಈ ಟೋಪಿ ಯಾವ ಪೊಲೀಸ್ ಅಧಿಕಾರಿಯ ತಲೆಯ ಮೇಲಿತ್ತು, ದುರಂತ ಆಗುವಂತ ಸಮಯದಲ್ಲಿ ಅವರು ಹೇಗೆ ಹರಸಾಹಸ ಪಟ್ಟು ಕಂಟ್ರೋಲ್ ಮಾಡೋದಕ್ಕೆ ಅಥವಾ ಜನರನ್ನ ನಿಭಾಯಿಸೋದಕ್ಕೆ ಪ್ರಯತ್ನ ಪಟ್ಟರೋ ಗೊತ್ತಿಲ್ಲ. ಸದ್ಯ ಇಲ್ಲಿ ಸಿಕ್ಕಿರುವಂತ ಈ ಟೋಪಿ ಹೇಳತ್ತೆ ಈ ಘಟನೆಯ ಕರಾಳತೆ ಏನು ಅನ್ನೋದನ್ನ. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, republickannada, ಕರೂರ್ನಿಂದ. ನಮಸ್ಕಾರ.
ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಅಪ್ಡೇಟ್. ರಸ್ತೆಯಲ್ಲೇ ಬಿದ್ದಿದೆ ಪೊಲೀಸ್ ಕ್ಯಾಪ್. ಘಟನೆಯ ಸಮಯದಲ್ಲಿ ಸ್ಥಳದಲ್ಲಿ ಕೇವಲ ಐನೂರು ಪೊಲೀಸರಿದ್ರು. ಸಾವಿರಾರು ಜನ ಬರುವಂತಹ ರ್ಯಾಲಿ, ಲಕ್ಷಾಂತರ ಜನ ಪಾಲ್ಗೊಂಡಿದ್ದಂತಹ ರ್ಯಾಲಿಯಲ್ಲಿ ಕೇವಲ ಐನೂರು ಜನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು. ಈ ಘಟನೆಯನ್ನ ನಿಭಾಯಿಸೋದಕ್ಕೆ ಪೊಲೀಸರು ಹರಸಾಹಸ ಪಟ್ಟಿದ್ರು. ಈ ಸಮಯದಲ್ಲಿ ಪೊಲೀಸರಿಗೂ ಕೂಡ ಗಾಯಗಳಾಗಿತ್ತು. ಕಾಲ್ತುಳಿತದ ಸ್ಥಳದಿಂದ republickannada ಅಲ್ಲಿನ ಚಿತ್ರಣವನ್ನ ಕಟ್ಟಿಕೊಡುವ ಗ್ರೌಂಡ್ ರಿಪೋರ್ಟ್ ಕೊಡ್ತಾ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಪೊಲೀಸ್ ಕ್ಯಾಪ್ ಬಿದ್ದಿರ್ತಕ್ಕಂಥದ್ದು. ಯಾವ ರೀತಿನಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಈ ಘಟನೆಯಲ್ಲಿ ಸಾಕಷ್ಟು ತೊಂದರೆಯನ್ನು ಅನುಭವಿಸಬೇಕಾಯಿತು.
ಇದೇ ಇಪ್ಪತ್ತೇಳನೇ ತಾರೀಕು ತಮಿಳುನಾಡಿನ ವೆಲ್ಲಿಸಾಮಿಪುರಂನಲ್ಲಿ ಆಗಿರುವಂತಹ ಭೀಕರ ಕಾಲ್ತುಳಿತ ಪ್ರಕರಣದಲ್ಲಿ ಪೊಲೀಸರ ವೈಫಲ್ಯದ ಬಗ್ಗೆ ಒಂದಿಷ್ಟು ಜನ ಮಾತಾಡ್ತಾ ಇದ್ದಾರೆ. ಆದ್ರೆ ಪೊಲೀಸರು ಇಲ್ಲಿ ಐನೂರು ಸಂಖ್ಯೆಯಲ್ಲಿದ್ರು. ಸುಮಾರೊಂದು ಒಂದು ಲಕ್ಷ ಜನ ಸೇರುವಂತ ಕಾರ್ಯಕ್ರಮದಲ್ಲಿ ಅಷ್ಟು ಜನ ಪೊಲೀಸರು ಸಾಕಾಗ್ಲಿಲ್ಲ ಅನ್ನೋದು ಕೂಡ ಒಂದು ವಿಚಾರ ಇದೆ. ಇದರ ನಡುವೆ ಪೊಲೀಸರು ಎಷ್ಟರ ಮಟ್ಟಿಗೆ ಹರಸಾಹಸ ಪಟ್ಟಿದ್ರು ಅನ್ನೋದಕ್ಕೆ ಸಾಕ್ಷಿ ಎಂಬಂತೆ ಇಲ್ಲಿ ಸಿಕ್ಕಿರುವಂತ ಪೊಲೀಸರ ಒಂದು ಟೋಪಿ ನೋಡಿ. ನೋಡಿ, ಈ ಪೊಲೀಸರ ಟೋಪಿ ಎಷ್ಟು ಎಷ್ಟು ಜನ ತುಳಿದುಕೊಂಡು ಹೋಗಿದ್ರೋ ಗೊತ್ತಿಲ್ಲ. ಪಾಪ ಆ ಪೊಲೀಸ್, ಈ ಟೊಪ್ಪಿ ಧರಿಸಿದಂತ ಪೊಲೀಸ್ ಸಿಬ್ಬಂದಿ ಎಷ್ಟು ಹೆಣಗಾಡಿದ್ರೋ ಗೊತ್ತಿಲ್ಲ. ಬಹುತೇಕ ಪೊಲೀಸರಿಗೂ ಕೂಡ ಇದರಲ್ಲಿ ಗಂಭೀರ ಗಾಯಗಳಾಗಿದೆ. ಅವರು ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇದೊಂದು ಟೋಪಿ ಸಾಕು, ನಿಮ್ಗೆ ಅರ್ಥ ಆಗತ್ತೆ ಈ ಪ್ರಕರಣದ ತೀವ್ರತೆ ಮತ್ತು ಪೊಲೀಸರು ಆ ಸಮಯವನ್ನ ನಿಭಾಯಿಸೋದಕ್ಕೆ ಎಷ್ಟೆಲ್ಲ ಹರಸಾಹಸ ಪಟ್ಟಿದ್ರು ಅನ್ನೋದಕ್ಕೆ ಇದೊಂದು ಟೋಪಿ ಸಾಕು. ಪೊಲೀಸರ ಕ್ಯಾಪ್ ಇದು. ಅವತ್ತು ದುರಂತ ಆದಂತ ಸಮಯದಲ್ಲಿ ಜನ ಹೇಗೆಲ್ಲ ನರಳಿ ನರಳಿ ಸತ್ತಿದ್ರು ಅಂತ ಹೇಳೋದಕ್ಕೆ ಇದೊಂದು ಟೋಪಿ ನಿಮ್ಗೆ ಅರ್ಥ ಆಗತ್ತೆ ಅಂತ ಅನ್ಸುತ್ತೆ. ಈ ಟೋಪಿ ನೋಡಿ ಎಷ್ಟು ಮಡಚ್ ಹೋಗಿದೆ. ತಮಿಳುನಾಡು ಪೊಲೀಸರ ಈ ಟೋಪಿ ಇದೇ ಸ್ಥಳದಲ್ಲಿತ್ತು. ನಾವು ಅದನ್ನ ಐಡೆಂಟಿಫೈ ಮಾಡಿದ್ವಿ. ಬಹುತೇಕ ಪೊಲೀಸರು ಕೂಡ ಇದರಿಂದ ಗಾಯಗೊಂಡಿದ್ದಾರೆ. ಅವರಿಗೆ ಚಿಕಿತ್ಸೆ ಈಗ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ಆ ಮೂಲಕ ಈ ದುರಂತ ಪ್ರಕರಣ ಇದೆಯಲ್ಲ, ಹಿಂಗಾಗಿರುವಂತ ಘಟನೆ, ಇದು ಯಾರೂ ಕೂಡ ಇದನ್ನ ಬಹುಶಃ ಯಾರು ಊಹಿಸಿಕೊಳ್ಳಿಕ್ಕೂ ಕೂಡ ಸಾಧ್ಯ ಆಗಿರ್ಲಿಕ್ಕಿಲ್ಲ. ಇದರಲ್ಲಿ ಪೊಲೀಸರು ಎಷ್ಟು ಹರಸಾಹಸ ಪಟ್ಟರು ಜನರನ್ನ ಕಂಟ್ರೋಲ್ ಮಾಡೋದಕ್ಕೆ ಅನ್ನೋದಕ್ಕೆ ಸಾಕ್ಷಿನೇ ಈ ಒಂದು ಟೋಪಿ. ನೋಡಿ, ನಮ್ಮ ವಿಜಯ್ ಲೋಹಿತ್ ನಿಮ್ಗೆ ತೋರಿಸ್ತಾರೆ, ಝೂಮ್ ಮಾಡಿ ತೋರಿಸ್ತಾರೆ ನೋಡಿ, ಇದೇ ಟೋಪಿ. ಈ ಟೋಪಿ ಯಾವ ಪೊಲೀಸ್ ಅಧಿಕಾರಿಯ ತಲೆಯ ಮೇಲಿತ್ತು, ದುರಂತ ಆಗುವಂತ ಸಮಯದಲ್ಲಿ ಅವರು ಹೇಗೆ ಹರಸಾಹಸ ಪಟ್ಟು ಕಂಟ್ರೋಲ್ ಮಾಡೋದಕ್ಕೆ ಅಥವಾ ಜನರನ್ನ ನಿಭಾಯಿಸೋದಕ್ಕೆ ಪ್ರಯತ್ನ ಪಟ್ಟರು ಗೊತ್ತಿಲ್ಲ. ಸದ್ಯ ಇಲ್ಲಿ ಸಿಕ್ಕಿರುವಂತ ಈ ಟೋಪಿ ಹೇಳುತ್ತೆ ಈ ಘಟನೆಯ ಕರಾಳತೆ ಏನು ಅನ್ನೋದನ್ನ. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, republickannada, ಕರೂರ್ನಿಂದ. ನಮಸ್ಕಾರ.
ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಅಪ್ಡೇಟ್. ರಸ್ತೆಯಲ್ಲೇ ಬಿದ್ದಿದೆ ಪೊಲೀಸ್ ಕ್ಯಾಪ್. ಘಟನೆಯ ಸಮಯದಲ್ಲಿ ಸ್ಥಳದಲ್ಲಿ ಕೇವಲ ಐನೂರು ಪೊಲೀಸರಿದ್ರು. ಸಾವಿರಾರು ಜನ ಬರುವಂತಹ ರ್ಯಾಲಿ, ಲಕ್ಷಾಂತರ ಜನ ಪಾಲ್ಗೊಂಡಿದ್ದಂತಹ ರ್ಯಾಲಿಯಲ್ಲಿ ಕೇವಲ ಐನೂರು ಜನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು. ಈ ಘಟನೆಯನ್ನ ನಿಭಾಯಿಸೋದಕ್ಕೆ ಪೊಲೀಸರು ಹರಸಾಹಸ ಪಟ್ಟಿದ್ರು. ಈ ಸಮಯದಲ್ಲಿ ಪೊಲೀಸರಿಗೂ ಕೂಡ ಗಾಯಗಳಾಗಿತ್ತು. ಕಾಲ್ತುಳಿತದ ಸ್ಥಳದಿಂದ republickannada ಅಲ್ಲಿನ ಚಿತ್ರಣವನ್ನ ಕಟ್ಟಿಕೊಡುವ ಗ್ರೌಂಡ್ ರಿಪೋರ್ಟ್ ಕೊಡ್ತಾ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಪೊಲೀಸ್ ಕ್ಯಾಪ್ ಬಿದ್ದಿರ್ತಕ್ಕಂಥದ್ದು. ಯಾವ ರೀತಿನಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಈ ಘಟನೆಯಲ್ಲಿ ಸಾಕಷ್ಟು ತೊಂದರೆಯನ್ನು ಅನುಭವಿಸಬೇಕಾಯಿತು.
ಇದೇ ಇಪ್ಪತ್ತೇಳನೇ ತಾರೀಕು ತಮಿಳುನಾಡಿನ ವೆಲ್ಲಿಸಾಮಿಪುರಂನಲ್ಲಿ ಆಗಿರುವಂತಹ ಭೀಕರ ಕಾಲ್ತುಳಿತ ಪ್ರಕರಣದಲ್ಲಿ ಪೊಲೀಸರ ವೈಫಲ್ಯದ ಬಗ್ಗೆ ಒಂದಿಷ್ಟು ಜನ ಮಾತಾಡ್ತಾ ಇದ್ದಾರೆ. ಆದ್ರೆ ಪೊಲೀಸರು ಇಲ್ಲಿ ಐನೂರು ಸಂಖ್ಯೆಯಲ್ಲಿದ್ರು. ಸುಮಾರೊಂದು ಒಂದು ಲಕ್ಷ ಜನ ಸೇರುವಂತ ಕಾರ್ಯಕ್ರಮದಲ್ಲಿ ಅಷ್ಟು ಜನ ಪೊಲೀಸರು ಸಾಕಾಗ್ಲಿಲ್ಲ ಅನ್ನೋದು ಕೂಡ ಒಂದು ವಿಚಾರ ಇದೆ. ಇದರ ನಡುವೆ ಪೊಲೀಸರು ಎಷ್ಟರ ಮಟ್ಟಿಗೆ ಹರಸಾಹಸ ಪಟ್ಟಿದ್ರು ಅನ್ನೋದಕ್ಕೆ ಸಾಕ್ಷಿ ಎಂಬಂತೆ ಇಲ್ಲಿ ಸಿಕ್ಕಿರುವಂತ ಪೊಲೀಸರ ಒಂದು ಟೋಪಿ ನೋಡಿ. ನೋಡಿ, ಈ ಪೊಲೀಸರ ಟೋಪಿ ಎಷ್ಟು ಎಷ್ಟು ಜನ ತುಳಿದುಕೊಂಡು ಹೋಗಿದ್ರೋ ಗೊತ್ತಿಲ್ಲ. ಪಾಪ ಆ ಪೊಲೀಸ್, ಈ ಟೊಪ್ಪಿ ಧರಿಸಿದಂತ ಪೊಲೀಸ್ ಸಿಬ್ಬಂದಿ ಎಷ್ಟು ಹೆಣಗಾಡಿದ್ರೋ ಗೊತ್ತಿಲ್ಲ. ಬಹುತೇಕ ಪೊಲೀಸರಿಗೂ ಕೂಡ ಇದರಲ್ಲಿ ಗಂಭೀರ ಗಾಯಗಳಾಗಿದೆ. ಅವರು ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇದೊಂದು ಟೋಪಿ ಸಾಕು, ನಿಮ್ಗೆ ಅರ್ಥ ಆಗತ್ತೆ ಈ ಪ್ರಕರಣದ ತೀವ್ರತೆ ಮತ್ತು ಪೊಲೀಸರು ಆ ಸಮಯವನ್ನ ನಿಭಾಯಿಸೋದಕ್ಕೆ ಎಷ್ಟೆಲ್ಲ ಹರಸಾಹಸ ಪಟ್ಟಿದ್ರು ಅನ್ನೋದಕ್ಕೆ ಇದೊಂದು ಟೋಪಿ ಸಾಕು. ಪೊಲೀಸರ ಕ್ಯಾಪ್ ಇದು. ಅವತ್ತು ದುರಂತ ಆದಂತ ಸಮಯದಲ್ಲಿ ಜನ ಹೇಗೆಲ್ಲ ನರಳಿ ನರಳಿ ಸತ್ತಿದ್ರು ಅಂತ ಹೇಳೋದಕ್ಕೆ ಇದೊಂದು ಟೋಪಿ ನಿಮ್ಗೆ ಅರ್ಥ ಆಗತ್ತೆ ಅಂತ ಅನ್ಸುತ್ತೆ. ಈ ಟೋಪಿ ನೋಡಿ ಎಷ್ಟು ಮಡಚ್ ಹೋಗಿದೆ. ತಮಿಳುನಾಡು ಪೊಲೀಸರ ಈ ಟೋಪಿ ಇದೇ ಸ್ಥಳದಲ್ಲಿತ್ತು. ನಾವು ಅದನ್ನ ಐಡೆಂಟಿಫೈ ಮಾಡಿದ್ವಿ. ಬಹುತೇಕ ಪೊಲೀಸರು ಕೂಡ ಇದರಿಂದ ಗಾಯಗೊಂಡಿದ್ದಾರೆ. ಅವರಿಗೆ ಚಿಕಿತ್ಸೆ ಈಗ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ಆ ಮೂಲಕ ಈ ದುರಂತ ಪ್ರಕರಣ ಇದೆಯಲ್ಲ, ಹಿಂಗಾಗಿರುವಂತ ಘಟನೆ, ಇದು ಯಾರೂ ಕೂಡ ಇದನ್ನ ಬಹುಶಃ ಯಾರು ಊಹಿಸಿಕೊಳ್ಳಿಕ್ಕೂ ಕೂಡ ಸಾಧ್ಯ ಆಗಿರ್ಲಿಕ್ಕಿಲ್ಲ. ಇದರಲ್ಲಿ ಪೊಲೀಸರು ಎಷ್ಟು ಹರಸಾಹಸ ಪಟ್ಟರು ಜನರನ್ನ ಕಂಟ್ರೋಲ್ ಮಾಡೋದಕ್ಕೆ ಅನ್ನೋದಕ್ಕೆ ಸಾಕ್ಷಿನೇ ಈ ಒಂದು ಟೋಪಿ. ನೋಡಿ, ನಮ್ಮ ವಿಜಯ್ ಲೋಹಿತ್ ನಿಮ್ಗೆ ತೋರಿಸ್ತಾರೆ, ಝೂಮ್ ಮಾಡಿ ತೋರಿಸ್ತಾರೆ ನೋಡಿ, ಇದೇ ಟೋಪಿ. ಈ ಟೋಪಿ ಯಾವ ಪೊಲೀಸ್ ಅಧಿಕಾರಿಯ ತಲೆಯ ಮೇಲಿತ್ತು, ದುರಂತ ಆಗುವಂತ ಸಮಯದಲ್ಲಿ ಅವರು ಹೇಗೆ ಹರಸಾಹಸ ಪಟ್ಟು ಕಂಟ್ರೋಲ್ ಮಾಡೋದಕ್ಕೆ ಅಥವಾ ಜನರನ್ನ ನಿಭಾಯಿಸೋದಕ್ಕೆ ಪ್ರಯತ್ನ ಪಟ್ಟರು ಗೊತ್ತಿಲ್ಲ. ಸದ್ಯ ಇಲ್ಲಿ ಸಿಕ್ಕಿರುವಂತ ಈ ಟೋಪಿ ಹೇಳುತ್ತೆ ಈ ಘಟನೆಯ ಕರಾಳತೆ ಏನು ಅನ್ನೋದನ್ನ. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, republickannada, ಕರೂರ್ನಿಂದ. ನಮಸ್ಕಾರ.